ಇದೊಂದು ಹೃದಯ ವಿದ್ರಾವಕ ಕತೆ. ನರ್ಸೊಬ್ಬಳ ಜೀವನದಲ್ಲಿ ಏನೆಲ್ಲ ಆಯ್ತು, ಅವಳ ಜೀವನ ಹೇಗೆ ಶುರುವಾಯ್ತು, ಹೇಗೆ ಅಂತ್ಯ ಕಾಣ್ತು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡ್ಕೊಂಡ ಅವಳ ಜೀವನದಲ್ಲಿ ಏನೆಲ್ಲ ನಡೀಬಾರದ್ದು ನಡೆದು ಹೋಯ್ತು ಅನ್ನೋದು ಕೇಳಿದ್ರೆ ಎಂತಹವರ ಕಣ್ಣಲ್ಲೂ ನೀರು ಬರುತ್ತೆ. ಅಗೆನೆಸ್ ಲೀಲಾ ದಂಪತಿಗೆ ಒಬ್ಬ ಮಗ ಹಾಗೂ ಮಗಳಿದ್ಲು. ತಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನ ರೂಪಿಸಬೇಕು, ಅವರ ಜೀವನದಲ್ಲಿ ಏನೊಂದು ಕೊರತೆ ಆಗ್ಬಾರ್ದು ಅಂತ ಮಕ್ಕಳನ್ನ ತುಂಬಾ ಮುದ್ದಾಗಿ ಸಾಕಿದ್ರು ಈ ದಂಪತಿ. ಸೌದಿಯಲ್ಲಿ ಹತ್ತಾರು ವರ್ಷ ಕಷ್ಟಪಟ್ಟಿದ್ರು. ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೂ ಒಳ್ಳೇದೇ ಆಗುತ್ತೆ ಅಂತ ನಂಬಿದ ಮೃದು ಸ್ವಭಾವದ ಸಾಧು ಜೀವಿಗಳು. ಮಗಳು ಅನಿಲಿಯಾ ಅಂದ್ರೆ ತಂದೆಗೆ ಎಲ್ಲಿಲ್ಲದ ಪ್ರೀತಿ, ಆಕೆಗೂ ಅಷ್ಟೇ ಅಪ್ಪ ಅಂದ್ರೆ ಸರ್ವಸ್ವ. ಮಗ ಅಭಿಷೇಕ್ಗೂ ಸಹ ಅಕ್ಕ ಅಂದ್ರೆ ಎಲ್ಲಿಲ್ಲದ ಪ್ರಾಣ. ಮಕ್ಕಳು ಸಹ ಯಾವುದೇ ದುಶ್ಚಟಗಳಿಗೆ ದಾಸರಾಗದೆ ಅಪ್ಪ ಅಮ್ಮ ಹೇಳಿದ ದಾರಿಯಲ್ಲೇ ಬೆಳೆದಿದ್ರು. ಹೀಗಿದ್ರು ಮಗಳು ಅನಿಲಿಯ ಜೀವನ ದುರಂತ ಅಂತ್ಯ ಕಂಡಿದ್ದು ಮಾತ್ರ ವಿಧಿಯಾಟವೇ ಅಂತ ಅನ್ನಬಹುದು. ಅದರಲ್ಲೂ ತಂದೆ ಮಾಡಿದ ತಪ್ಪಿನಿಂದಲೇ ಮಗಳ ಜೀವನದ ಜೊತೆಗೆ ಜೀವವನ್ನು ಕಳೆದುಕೊಳ್ಳುವಂತಾಯ್ತು ಅನ್ನೋದೇ ಘೋರಾತಿ ಘೋರ. ಅಗೆನೆಸ್ ಹಾಗೂ ಲೀಲಾ ದಂಪತಿಯ ಒಬ್ಬಳೇ ಮಗಳಾಗಿದ್ದ ಅನಿಲಿಯಾ ನರ್ಸ್ ಆಗ್ಬೇಕು ಅಂತ ಕನಸು ಕಂಡಿದ್ಲು. ಸೌದಿಯಲ್ಲೇ ನರ್ಸಿಂಗ್ ಮುಗಿಸಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸವನ್ನು ಗಿಟ್ಟಿಸಿಕೊಂಡಿದ್ಲು. ಆ ಬಳಿಕ ಟೀಚಿಂಗ್ ಫೀಲ್ಡ್ಗೆ ಬರಬೇಕು ಅಂತ ಅನ್ಸಿತ್ತು. ಹೀಗೆ ಲೈಫ್ ಸಾಕ್ತಿರ್ಬೇಕಾದ್ರೆ ಅನಿಲಿಯಾಗೆ ಒಂದು ಮ್ಯಾರೇಜ್ ಪ್ರಪೋಸಲ್ ಬಂದಿತ್ತು. ಅಷ್ಟಕ್ಕೂ ಅನಿಲಿಯಾ ಪೋಷಕರು ಮೂಲತಃ ಕೇರಳದವರು. ಹೀಗಾಗಿ ಸಂಬಂಧಿಕರು ತ್ರಿಶೂರ್ನ ಯುವಕ ಜಸ್ಟಿನ್ ಎಂಬಾತನ ಫೋಟೋ ಕಳಿಸಿದ್ರು. ಜಸ್ಟಿನ್ ದುಬೈನಲ್ಲಿ ಕೆಲಸ ಮಾಡ್ತಿದ್ದ. ನನ್ನ ಮಗಳು ಜಸ್ಟಿನ್ನ ಮದುವೆಯಾದ್ರೆ ನಮ್ಮ ಹತ್ತಿರದಲ್ಲೇ ಇರ್ತಾಳೆ, ನಾವು ಸೌದಿಯಲ್ಲಿದ್ರೆ ಮಗಳು ಅಳಿಯನ ಜೊತೆ ದುಬೈನಲ್ಲೇ ಇರ್ತಾಳೆ ಅಂತ ಅನ್ಕೊಂಡಿದ್ರು. ಇತ್ತ ಜಸ್ಟಿನ್ ಹಾಗೂ ಅನಿಲಿಯ ಮದುವೆಗೆ ಓಕೆ ಅಂತಿದ್ದಂತೆ ಇಬ್ರು ಫೋನಲ್ಲಿ ಮಾತಾಡ್ತಾ ಕ್ಲೋಸ್ ಆಗಿದ್ರು. ನನಗೆ ಒಳ್ಳೆ ಗಂಡ ಸಿಕ್ಕಾಯ್ತು, ನನ್ನ ತಂದೆ ನನಗೆ ಒಂದಿಷ್ಟು ಕಷ್ಟ ಗೊತ್ತಿಲ್ಲದಂತೆ ನೋಡ್ಕೊಂಡಿದ್ದ, ಈಗ ನನ್ನ ಗಂಡ ಅವನಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾನೆ ಅಂತ ಅನಿಲಿಯ ಕನಸು ಕಂಡಿದ್ಲು. ಆದ್ರೆ ಅಪ್ಪನ ಸ್ಥಾನವನ್ನ ಜಸ್ಟಿನ್ ಅಲ್ಲ, ಆ ದೇವರು ಕೂಡ ತುಂಬೋಕೆ ಆಗಲ್ಲ ಅನ್ನೋದು ಅನಿಲಿಯಾಗೆ ಮದುವೆ ಬಳಿಕ ಅರ್ಥವಾಗಿತ್ತು. ಎರಡ್ ಸಾವಿರದ ಹದಿನಾರರ ಡಿಸೆಂಬರ್ ಹದಿನಾರರಂದು ದೊಡ್ಡವರ ಆಸೆಯಂತೆ ಅನಿಲಿಯಾ ಹಾಗೂ ಜಸ್ಟಿನ್ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಮದುವೆಯಾಗಿದ್ರು. ಮದುವೆ ಆಗೋವರೆಗೂ ಬಹಳ ಸೌಮ್ಯ ಸ್ವಭಾವದಂತೆ ಪ್ರೀತಿಯಿಂದ ಮಾತನಾಡಿಸ್ತಿದ್ದ ಜಸ್ಟಿನ್ ಫಸ್ಟ್ ನೈಟ್ ಅಲ್ಲೇ ಅನಿಲಿಯಾಗೆ ಶಾಕ್ ಕೊಟ್ಟಿದ್ದ. ಫಸ್ಟ್ ನೈಟ್ ದಿನವೇ ಅತ್ತೆ ಹಾಗೂ ಗಂಡ ತಮ್ಮ ಮಾತುಗಳಿಂದಲೇ ಅನಿಲಿಯ ಮನಸ್ಸನ್ನ ಮೊದಲ ದಿನವೇ ಮುರಿದು ಹಾಕಿದ್ರು. ನರ್ಸ್ ಅಂದ್ರೆ ಎಜುಕೇಶನ್ ಇಲ್ಲದೋಳು ಅಂತ ಜಸ್ಟಿನ್ ಹೆಂಡತಿಯನ್ನ ಹೀಯಾಳಿಸಿದ್ದ. ನಿನ್ನ ಎಜುಕೇಶನ್ ಸರ್ಟಿಫಿಕೇಟ್ಗಳೆಲ್ಲ ಡೂಪ್ಲಿಕೇಟ್ ಅಂತ ಬಾಯಿಗೆ ಬಂದಂತೆ ಮಾತನಾಡಿದ್ದ. ಗಂಡನ ಮಾತುಗಳಿಂದ ನೊಂದುಕೊಂಡ ಅನಿಲಿಯ ಮೊದಲಿಗೆ ತನ್ನ ತಮ್ಮನಿಗೆ ಫೋನ್ ಮಾಡಿ ವಿಷಯವನ್ನ ಹೇಳಿದ್ಲು. ಅನಿಲಿಯ ತಮ್ಮ ಅಭಿಷೇಕ್ ಕೊಚ್ಚಿಯಲ್ಲಿ ಓದ್ತಿದ್ದ. ಅಕ್ಕ ಫೋನ್ ಮಾಡ್ತಿದ್ದಂತೆ ಫ್ಲೈಟ್ ಹತ್ತಿ ಸೀದಾ ದುಬೈಗೆ ಹೋಗಿದ್ದ. ಅವನು ಅಂದಿದ್ದೆಲ್ಲ ಕೇಳಿಸ್ಕೊಂಡು ಇರೋದಕ್ಕೆ ನೀನೇನು ಮನೆ ಕೆಲಸದವಳಲ್ಲ, ಅವನು ನಿನ್ನ ಕೊರಳಿಗೆ ಕಟ್ಟಿರೋದು ನಾಯಿ ಚೈನ್ ಕೂಡ ಅಲ್ಲ, ಅವನು ಅಲ್ಲದಿದ್ರೆ ಮತ್ತೊಬ್ಬ, ಮೊದಲು ಆ ತಾಳಿನ ಕಿತ್ತು ಅವನ ಮುಖಕ್ಕೆ ಎಸೆದು ನನ್ನ ಜೊತೆ ಮನೆಗೆ ಬಾ ಅಂತ ಅನಿಲಿಯ ತಮ್ಮ ಅಭಿಷೇಕ್ ಅಕ್ಕನಿಗೆ ಧೈರ್ಯ ತುಂಬಿದ್ದ. ಅನಿಲಿಯ ತಮ್ಮನ ಮಾತುಗಳು ಕೇಳಿ ಅವನಿಗೆ ಸಮಾಧಾನ ಮಾಡಿ ಕಳಿಸಿದ್ಲು. ಕೆಲ ತಿಂಗಳ ಬಳಿಕ ಗಂಡನ ಟಾರ್ಚರ್ ಜಾಸ್ತಿ ಆಗ್ತಿದ್ದಂತೆ ತನ್ನ ತಂದೆಗೆ ಫೋನ್ ಮಾಡಿ ತನ್ನ ನೋವನ್ನ ತೋಡ್ಕೊಂಡಿದ್ಲು. ಮಗಳ ಕಣ್ಣೀರು ಸಹಿಸದ ತಂದೆಗೆ ಏನ್ ಮಾಡ್ಬೇಕು ಅನ್ನೋದು ದಿಕ್ಕೇ ತೋಚದಂತಾಗಿತ್ತು. ಯಾಕಂದ್ರೆ ತನ್ನ ಮಕ್ಕಳಿಗೆ ಸುಂದರ ಭವಿಷ್ಯವನ್ನ ಕೊಡಬೇಕು ಅಂತ ಆಸೆ ಪಟ್ಟಿದ್ದ ತಂದೆ ಕಟುಕನಿಗೆ ಮಗಳನ್ನ ಕೊಟ್ಬಿಟ್ನಲ್ಲ ಅಂತ ನೊಂದು ಹೋಗಿದ್ದ. ಇದೇ ಗ್ಯಾಪಲ್ಲಿ ಜಸ್ಟಿನ್ ಅನಿಲಿಯಾಳನ್ನ ಕರ್ಕೊಂಡು ತ್ರಿಶೂರ್ಗೆ ಓಡ್ ಬಂದಿದ್ದ. ಆ ಬಳಿಕವಷ್ಟೇ ಬಯಲಾಗಿದ್ದು ನೋಡಿ ಮುದ್ದಿನ ಅಳಿಯನ ಅಸಲಿ ರಹಸ್ಯ. ಜಸ್ಟಿನ್ ದುಬೈನಲ್ಲಿ ಮಾಡ್ತಿದ್ದಿದ್ದು ಸಣ್ಣದೊಂದು ಕೆಲಸ. ಅದು ಮದುವೆ ಪ್ರಪೋಸಲ್ ಬಂದ್ಮೇಲೆ ಹೇಳ್ಕೊಳ್ಳೋಕೆ ಇರ್ಲಿ ಅಂತ ಎಲ್ಲರನ್ನು ನಂಬಿಸೋದಕ್ಕೆ ಕೆಲಸ ಮಾಡ್ತಿದ್ದ. ಇದು ಕೇವಲ ಹಣ ಹಾಗೂ ವರದಕ್ಷಿಣೆ ಆಸೆಗೆ ಆಡಿದ ಡ್ರಾಮಾ ಅನ್ನೋದು ಆಗ ಎಲ್ರಿಗೂ ಗೊತ್ತಾಗಿತ್ತು. ಇದೇ ಗ್ಯಾಪಲ್ಲಿ ಅನಿಲಿಯ ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ತನ್ನ ತಂದೆಗೆ ನೋವು ಕೊಡಬಾರ್ದು ಅಂತ ಗಂಡನ ಮನೆಯಲ್ಲೇ ಎಷ್ಟೇ ಕಿರುಕುಳ ಕೊಟ್ಟರು ಸಹಿಸಿಕೊಂಡಿದ್ಲು. ಅತ್ತೆ ಎಂತೆಂಥ ಕಟುಕ ಮಾತುಗಳನ್ನಾಡಿದ್ರು ತನ್ನ ತಂದೆ ತಮ್ಮನಿಗಾಗಿ ಎಲ್ಲವನ್ನ ಹೊಟ್ಟೆಗೆ ಹಾಕೊಂಡಿದ್ಲು. ಈಗ ತನ್ನ ಮಗನಿಗೆ ತಂದೆ ಇರ್ಲಿ ಅಂತ ಜೀವನವನ್ನೇ ತ್ಯಾಗ ಮಾಡಿದ್ಲು. ಇನ್ನೊಂದು ವಿಚಾರ ಏನಂದ್ರೆ ಅನಿಲಿಯ ಬೆಂಗಳೂರಿನ ಪ್ರಸಿದ್ಧ ಕಾಲೇಜಿನಲ್ಲಿ ಎಂ ಎಸ್ ಸಿ ಮಾಡಬೇಕು ಅಂತ ಅಪ್ಲಿಕೇಶನ್ ಹಾಕಿದ್ಲು. ಹೀಗೆ ತನ್ನ ಮಗನನ್ನ ಗಂಡನ ಹತ್ರ ಬಿಟ್ಟು ಅನಿಲಿಯ ಬೆಂಗಳೂರಿನಲ್ಲಿ ಎಂ ಎಸ್ ಸಿ ಓದ್ತಿದ್ಲು. ಅನಿಲಿಯ ಇನ್ನು ಕೆಲ ತಿಂಗಳು ಕಷ್ಟಪಟ್ಟಿದ್ದಿದ್ರೆ ಡಿಗ್ರಿ ಕೈಗೆ ಬರ್ತಿತ್ತು. ಆದ್ರೆ ಕಿರಾತಕ ಗಂಡ ಜಸ್ಟಿನ್ ತನ್ನ ಮಗನನ್ನ ಅನಿಲಿಯಾಳಿಂದ ದೂರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದ. ಯಾವುದೇ ಕೆಲಸ ಕಾರ್ಯ ಇಲ್ಲದೆ ಮನೆಯಲ್ಲೇ ಬಿದ್ದಿರ್ತಿದ್ದ. ಮಗುನ ವಿಡಿಯೋ ಕಾಲ್ನಲ್ಲಾದ್ರೂ ತೋರ್ಸು ಅಂತ ಅನಿಲಿಯ ಕೇಳಿದ್ರು ನಾನು ಬ್ಯುಸಿ ಇದ್ದೀನಿ, ಆಮೇಲೆ ಮಾಡು, ಇವತ್ತು ಬೇಡ ನಾಳೆ ಮಾಡು ಅಂತ ಫೋನ್ ಕಟ್ ಮಾಡ್ತಿದ್ದ. ಅತ್ತೆಗೆ ಫೋನ್ ಮಾಡಿದ್ರೆ ಬಾಯಿಗೆ ಬಂದಂತೆ ಬೈದು ಫೋನ್ ನ ಕಟ್ ಮಾಡ್ತಿದ್ಲು. ತನ್ನ ಗಂಡ ಸೈಕೋ ಅನ್ನೋದು ಅನಿಲಿಯಾಗೆ ಚೆನ್ನಾಗೇ ಗೊತ್ತಿತ್ತು. ಅದು ಆಗಸ್ಟ್ ಇಪ್ಪತ್ಮೂರು ಎರಡ್ ಸಾವಿರದ ಹತ್ತೊಂಬತ್ತು. ಅನಿಲಿಯಾಗೆ ಅದೇನು ಅನ್ಸಿತ್ತೋ ಏನೋ, ತನ್ನ ತಂದೆಗೆ ಫೋನ್ ಮಾಡಿ ನನಗೆ ನನ್ನ ಮಗನ ಮುಖ ನೋಡ್ಬೇಕು ಅಂತ ಆಸೆ ಆಗ್ತಿದೆ, ಆದ್ರೆ ಅವರು ಮಗುವಿನ ಮುಖ ತೋರಿಸ್ತಿಲ್ಲ ಅಂತ ಕಣ್ಣೀರು ಹಾಕಿದ್ಲು. ಇತ್ತ ತಂದೆ ಇಷ್ಟಕ್ಕೆಲ್ಲ ಯಾಕಳ್ತೀಯ, ಸೀದಾ ನಿನ್ನ ಮಗನ ಹತ್ರ ನೀನೇ ಹೋಗು, ಒಂದು ವಾರದಲ್ಲಿ ನಾನು ಇಂಡಿಯಾಗೆ ಬರ್ತೀನಿ, ನಿನ್ನ ಎಲ್ಲಾ ಕಷ್ಟಗಳಿಗೂ ಒಂದು ಶಾಶ್ವತ ಪರಿಹಾರ ಹುಡುಕೋಣ, ಬೇಕಿದ್ರೆ ನಿನ್ನ ತಮ್ಮನಿಗೆ ಫೋನ್ ಮಾಡಿ ನಿನ್ ಜೊತೆ ಕರ್ಕೊಂಡು ಹೋಗು, ನಿನ್ನಿಂದ ಗಂಡನ ಜೊತೆ ಇರೋದಕ್ಕೆ ಆಗಲ್ಲ ಅಂದ್ರೆ ನಾನೇ ಮನೆಗೆ ಕರ್ಕೊಂಡು ಬಂದ್ಬಿಡ್ತೀನಿ ಅಂತ ಅನಿಲಿಯ ತಂದೆ ಮಗಳಿಗೆ ಧೈರ್ಯ ತುಂಬಿದ್ದ. ಆದ್ರೆ ಅನಿಲಿಯ ಅದಕ್ಕೆ ಬೇಡ ಅಂದಿದ್ಲು. ವಿಷಯ ತಮ್ಮ ಅಭಿಗೆ ಗೊತ್ತಾಗೋದು ಬೇಡ, ಅವನು ನನ್ನ ಕಷ್ಟ ನೋಡಿದ್ರೆ ಸಹಿಸಿಕೊಳ್ಳೋದಿಲ್ಲ, ಭಾವ ಅನ್ನೋದನ್ನು ನೋಡದೆ ಹೊಡೆದ್ರು ಹೊಡೆದು ಬಿಡ್ತಾನೆ, ಆಮೇಲೆ ಸಮಸ್ಯೆ ಇನ್ನು ದೊಡ್ಡದಾಗುತ್ತೆ, ಅವನಿಗೆ ಏನು ಹೇಳ್ಬೇಡ ಅಂತ ಅನಿಲಿಯ ತಂದೆಗೆ ಹೇಳಿದ್ಲು. ಹೀಗೆ ಅಪ್ಪನ ಜೊತೆ ಫೋನ್ನಲ್ಲಿ ಮಾತನಾಡಿದ್ದ ಅನಿಲಿಯ ಅದೇ ದಿನ ರಾತ್ರಿ ಬೆಂಗಳೂರಿನಲ್ಲಿ ಟ್ರೈನ್ ಹತ್ತಿ ಕೇರಳಕ್ಕೆ ಹೊರಟಿದ್ಲು. ಗಂಡನ ಮನೆಗೆ ಬಂದವಳೆ ಮಗನ ಮುಖ ನೋಡಿ ಅಪ್ಪಿ ಮುದ್ದಾಡಿದ್ಲು. ಅದೇ ದಿನ ಮಧ್ಯಾಹ್ನ ತನ್ನ ತಂದೆಗೆ ಮೆಸೇಜ್ ಮಾಡಿ ಅನಿಲಿಯ ನಾನು ಮಗುನ ಎತ್ಕೊಂಡು ಬೆಂಗಳೂರಿಗೆ ಹೋಗ್ತಿದ್ದೀನಿ, ಅಲ್ಲಿಗೆ ರೀಚ್ ಆದ್ಮೇಲೆ ನಿಮ್ಗೆ ಕಾಲ್ ಮಾಡ್ತೀನಿ ಅಂತ ಮೆಸೇಜ್ ಮಾಡಿದ್ಲು. ಆದ್ರೆ ಅಲ್ಲಾಗಿದ್ದೆ ಬೇರೆ. ಅದು ಆಗಸ್ಟ್ ಇಪ್ಪತ್ತೈದು. ಅನಿಲಿಯಾನ ಸ್ವತಃ ಗಂಡ ಜಸ್ಟಿನ್ ತ್ರಿಶೂರ್ನ ರೈಲ್ವೆ ಸ್ಟೇಷನ್ಗೆ ಕರ್ಕೊಂಡು ಬಂದು ಹೆಂಡ್ತಿನ ಮಾತ್ರ ಟ್ರೈನ್ ಹತ್ತಿಸಿ ಮನೆಗೆ ಬಂದಿದ್ದ. ಆ ಬಳಿಕ ಒಂದು ಗಂಟೆ ಬಿಟ್ಟು ಫೋನ್ ಮಾಡಿದ್ರೆ ಅನಿಲಿಯ ಫೋನ್ ರೀಚ್ ಆಗ್ತಿರ್ಲಿಲ್ಲ. ಎಷ್ಟೇ ಸಲ ಫೋನ್ ಮಾಡಿದ್ರು ಅನಿಲಿಯ ಫೋನ್ ರಿಂಗ್ ಆಗ್ತಾ ಇರ್ಲಿಲ್ಲ. ಹೀಗಾಗಿ ಜಸ್ಟಿನ್ ತನ್ನ ಮಾವನಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಬಳಿಕ ಪೊಲೀಸರಿಗೂ ಫೋನ್ ಮಾಡಿ ಕುಟುಂಬಸ್ಥರು ವಿಷಯವನ್ನ ತಿಳಿಸಿದ್ರು.
ಅನಿಲಿಯ ಕಾಣೆಯಾದ ಮೂರು ದಿನಗಳ ಬಳಿಕ ಎರ್ನಾಕುಲಂ ಜಿಲ್ಲೆಯ ಪೆರಿಯಾರ್ ನದಿಯಲ್ಲಿ ಹೆಣವಾಗಿ ತೇಲಿದ್ಲು. ಸ್ಥಳೀಯ ಪೊಲೀಸರು ಅಪರಿಚಿತ ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೂ ಮೆಸೇಜ್ ಕಳಿಸಿದ್ರು. ಬಳಿಕ ಅಲ್ಲಿ ಸತ್ತಿರೋದು ಅನಿಲಿಯ ಅನ್ನೋದು ಪೊಲೀಸರಿಗೆ ಗೊತ್ತಾಗಿತ್ತು. ಮಗಳು ಸತ್ಹೋಗಿದ್ದಾಳೆ ಅನ್ನೋ ವಿಷಯ ತಿಳಿತಿದ್ದಂತೆ ಅನಿಲಿಯ ಅಪ್ಪ ಅಮ್ಮನ ಹೃದಯವೇ ನಿಂತು ಹೋಗಿತ್ತು. ಕೂಡ್ಲೆ ಸೌದಿಯಿಂದ ಕೇರಳಕ್ಕೆ ಬಂದಿದ್ರು. ಆದ್ರೆ ಹೆಂಡತಿ ಹೆಣವಾಗಿದ್ರು ಜಸ್ಟಿನ್ ಕೊನೆ ಸಲ ಹೆಂಡತಿ ಮುಖ ನೋಡೋದಕ್ಕೂ ಬರ್ಲಿಲ್ಲ. ಅವನ ಪಾಪಿ ಕುಟುಂಬಸ್ಥರು ಸಹ ಅನಿಲಿಯನ ನೋಡೋಕೆ ಬಂದಿರ್ಲಿಲ್ಲ. ಬೇರೆ ವಿಧಿ ಇಲ್ಲದೆ ತಂದೆಯ ಮಗಳ ಮೃತದೇಹವನ್ನ ಕೊಚ್ಚಿಗೆ ಎತ್ಕೊಂಡು ಹೋಗಿ ಅಂತ್ಯಕ್ರಿಯೆ ಮಾಡಿ ಮುಗಿಸಿದ್ದ. ತನ್ನ ಮಗಳ ಸಾವಿಗೆ ಅಳಿಯ ಅತ್ತೆ ಹಾಗೂ ಅವರ ಕುಟುಂಬದವರೇ ಕಾರಣ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದ. ಅಳಿಯನ ಕಿರುಕುಳದ ಬಗ್ಗೆ ಸಾಕ್ಷಿಗಳನ್ನು ಕೊಟ್ಟರು ಪೊಲೀಸರು ಮಾತ್ರ ಕೇಸ್ನ ನೆಗ್ಲೆಕ್ಟ್ ಮಾಡಿದ್ರು. ಜಸ್ಟಿನ್ನ ಸರಿಯಾಗಿ ವಿಚಾರಣೆ ಮಾಡದೆ ಬೇಜವಾಬ್ದಾರಿಯನ್ನ ಪ್ರದರ್ಶಿಸಿದ್ರು. ಇದೇ ಗ್ಯಾಪಲ್ಲಿ ಅನಿಲಿಯ ಕೀಬೋರ್ಡ್ನ ಬೀಗದ ಕೈ ಕಣ್ಣಿಗೆ ಬಿದ್ದಿತ್ತು. ಕಬೋರ್ಡ್ನ ಕೀ ಓಪನ್ ಮಾಡ್ತಿದ್ದಂತೆ ಅವಳ ಬಟ್ಟೆಗಳ ಮಧ್ಯೆ ಒಂದು ಡೈರಿ ಸಿಕ್ಕಿತ್ತು. ಆ ಡೈರಿಯಲ್ಲಿ ಅನಿಲಿಯ ತಾನು ಅನುಭವಿಸಿದ ನರಕಯಾತನೆ ಬಗ್ಗೆ ವಿವರವಾಗಿ ಹದಿನೆಂಟು ಪುಟಗಳಷ್ಟು ಬರೆದಿಟ್ಟಿದ್ಲು. ಅನಿಲಿಯ ಡೈರಿ ನೋಡಿ ತಂದೆ ತಾಯಿ ಹಾಗೂ ತಮ್ಮ ಕಣ್ಣೀರು ಹಾಕಿದ್ರು. ಅಭಿಷೇಕ್ ತನ್ನ ಅಕ್ಕನ ಸಾವಿಗೆ ತಂದೆಯೇ ಕಾರಣವಾಗಿ ಬಿಟ್ರು ಅಂತ ಕೋಪಗೊಂಡಿದ್ದ. ನಾನು ಅವಳು ಅಲ್ಲಿರೋದು ಬೇಡ ಅಂತ ಎಷ್ಟೋ ಸಲ ಹೇಳಿದ್ರು ನೀವು ಕೇಳಲಿಲ್ಲ. ನಾವು ಮೊದಲೇ ಎಚ್ಚೆತ್ತುಕೊಂಡಿದ್ದಿದ್ರೆ ಅಕ್ಕ ಹೀಗೆ ಸಾಯ್ತಿರ್ಲಿಲ್ಲ ಅಂತ ಅನಿಲಿಯ ತಮ್ಮ ಗೋಳಾಡಿದ್ದ. ಅನಿಲಿಯ ಬರೆದಿದ್ದ ಡೈರಿಯನ್ನ ಈಕೆಯ ಪೋಷಕರು ಪೊಲೀಸರ ಮುಂದಿಟ್ಟಿದ್ರು. ಡೈರಿಯಲ್ಲಿನ ಪ್ರತಿಯೊಂದು ಅಕ್ಷರವನ್ನು ಅನಿಲಿಯ ಕಣ್ಣೀರಿನಿಂದ ಬರೆದಿದ್ಲು. ಮದುವೆಗೂ ಮೊದಲು ನನ್ನ ಲೈಫ್ ಬಹಳ ಸಂತೋಷವಾಗಿತ್ತು. ಆದ್ರೆ ಮದುವೆ ಬಳಿಕ ನಾನು ನೋಡಿದ್ದು ಅಕ್ಷರಶಃ ನರಕ. ನನ್ನ ಮದುವೆಯ ಫೋಟೋಗಳೇ ನನ್ನ ಕೊನೆಯ ನಗುವಿನ ಸುಂದರ ಕ್ಷಣಗಳು. ನನ್ನ ಗಂಡ ವರದಕ್ಷಿಣೆಗಾಗಿ ನಿತ್ಯ ಕಿರುಕುಳ ಕೊಡ್ತಿದ್ದ. ನೀನು ಓದಿರೋದು ವೇಸ್ಟು, ಎಲ್ಲ ನಕಲಿ ಸರ್ಟಿಫಿಕೇಟ್ ಅಂತ ಟಾರ್ಚರ್ ಕೊಡ್ತಿದ್ದ. ಗಂಡ ಕೆಲಸಕ್ಕೆ ಹೋಗ್ತಿರ್ಲಿಲ್ಲ. ನಾನಾದ್ರೂ ಎಂ ಎಸ್ ಸಿ ಮುಗಿಸಿ ಸಂಸಾರ ನೋಡ್ಕೊಳ್ಳೋಣ ಅಂತ ಬೆಂಗಳೂರಿನಲ್ಲಿ ಕಾಲೇಜಿಗೆ ಸೇರಿದೆ. ಅಲ್ಲಾದ್ರೂ ನೆಮ್ಮದಿಯಾಗಿ ಇರೋಣ ಅಂತ ಅನ್ಕೊಂಡೆ. ಆದ್ರೆ ಸ್ಯಾಡಿಸ್ಟ್ ಗಂಡ ಜಸ್ಟಿನ್ ನನ್ನ ಅನುಮಾನದಿಂದ ನೋಡ್ತಿದ್ದ. ಸ್ವಲ್ಪ ಚೆನ್ನಾಗಿ ರೆಡಿಯಾದ್ರೂ ಇವತ್ತು ಯಾರು ಬರ್ತಾರೆ, ಯಾವನಿಗೋಸ್ಕರ ಇಷ್ಟು ಚೆನ್ನಾಗಿ ರೆಡಿಯಾಗಿದೆಯಾ ಅಂತ ಅಸಹ್ಯವಾಗಿ ಮಾತನಾಡ್ತಿದ್ದ. ಅಲ್ಲದೆ ಹೊಡೆದು ಚಿತ್ರಹಿಂಸೆ ಕೊಡ್ತಿದ್ದ. ಒಮ್ಮೆ ನನ್ನ ಕತ್ತಿನ ಮೇಲೆ ಆಗಿದ್ದ ಗಾಯವನ್ನ ನೋಡಿ ಮನೆಗೆ ಬಂದಿದ್ದ ತಮ್ಮ ಅಭಿಷೇಕ್ ಅದೇನು ಅಂತ ಕೇಳಿದ್ದ. ಆಗ ಜಸ್ಟಿನ್ ಸಣ್ಣ ಜಗಳವಾಗಿ ನಾನೇ ಹೊಡೆದೆ ಅಂತ ಹೇಳ್ತಿದ್ದಂತೆ ಅಭಿಷೇಕ್ ಮಾವ ಅನ್ನೋದು ನೋಡದೆ ಹೊಡೆಯೋಕೆ ಹೋಗಿದ್ದ. ನಿನ್ನ ಯೋಗ್ಯತೆಗೆ ಅವಳನ್ನ ನೋಡ್ಕೊಳ್ಳೋಕೆ ಆಗ್ಲಿಲ್ಲ ಅಂದ್ರೆ ಕಳಿಸಿಬಿಡು, ಇನ್ನೊಂದು ಸಲ ಕೈ ಎತ್ತಿದ್ರೆ ಸುಮ್ಮನಿರಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದ. ಆ ಬಳಿಕ ನನ್ನ ತಮ್ಮ ಮನೆಯಿಂದ ಹೋಗ್ತಿದ್ದಂತೆ ನಿನ್ನ ತಮ್ಮನಿಗೆ ಎಷ್ಟು ಧೈರ್ಯ ನನ್ನೇ ಹೊಡೆಯೋಕೆ ಬರ್ತಾನೆ ಅಂತ ನನ್ನ ಕಪಾಳಕ್ಕೆ ಬಾರಿಸಿದ್ದ. ಹೀಗೆ ಪ್ರತಿದಿನವೂ ನರಕ ನೋಡ್ತಿದ್ದೆ. ಅಷ್ಟೊತ್ತಿಗಾಗ್ಲೇ ನಾನು ಪ್ರೆಗ್ನೆಂಟ್ ಆಗಿದ್ದೆ. ಆದ್ರೂ ನನಗೆ ನೆಮ್ಮದಿ ಇರ್ಲಿಲ್ಲ. ನನ್ನ ಗಂಡನ ಮನೆಯವರು ನನ್ನ ಕೊಲೆ ಮಾಡೋದಕ್ಕೂ ಹೇಸಲ್ಲ. ನನ್ನ ಕೊಲೆಗೆ ಯತ್ನವೂ ನಡೆದಿತ್ತು. ನನಗೆ ಏನಾದ್ರೂ ಆದ್ರೆ ನನ್ನ ಗಂಡ ಅತ್ತೆ ಮನೆಯವರೇ ಕಾರಣ. ನಾನು ಸತ್ರೆ ಇದೇ ಡೈರಿ ಸಾಕ್ಷಿ. ಪೊಲೀಸರು ಇದನ್ನೇ ಸಾಕ್ಷಿಯಾಗಿ ಇಟ್ಕೊಂಡು ಪಾಪಿಗಳಿಗೆ ಶಿಕ್ಷೆ ಕೊಡಿಸಬೇಕು ಅಂತ ಅನಿಲಿಯ ತನ್ನ ರಕ್ತ ಕಣ್ಣೀರಿನ ನೋವನ್ನ ಡೈರಿಯಲ್ಲಿ ಪದಗಳ ರೂಪದಲ್ಲಿ ಬರೆದಿದ್ಲು.
ಅನಿಲಿಯಾ ಇಲ್ಲಿ ತನ್ನ ತಮ್ಮನಿಗೂ ಒಂದು ಕಿವಿ ಮಾತು ಹೇಳಿದ್ಲು. ನೀನು ಯಾವಾಗ್ಲೂ ಖುಷಿ ಖುಷಿಯಾಗಿ ಇರ್ಬೇಕು, ನೀನು ಮದುವೆಯಾದ್ಮೇಲೆ ನಿನಗೆ ಹೆಂಡತಿಯಾಗಿ ಬರೋ ಹುಡುಗಿಗೆ ಒಳ್ಳೆಯ ಲೈಫ್ ಕೊಡ್ಬೇಕು, ಅಪ್ಪ ಅಮ್ಮನನ್ನ ಚೆನ್ನಾಗಿ ನೋಡ್ಕೋ ಅಂತ ಅನಿಲಿಯಾ ತನ್ನ ಕೊನೆ ಸೈನ್ನ ಡೈರಿಯಲ್ಲಿ ಮಾಡಿದ್ಲು. ಹೀಗೆ ಅನಿಲಿಯ ಸಾವಿಗೆ ಅವಳು ಕಂಡ ನರಕಕ್ಕೆ ಡೈರಿ ಸಾಕ್ಷಿಯಾಗಿತ್ತು. ಹೀಗೆ ಅನಿಲಿಯ ಸತ್ತ ನಾಲ್ಕು ತಿಂಗಳ ಬಳಿಕ ಗಂಡ ಜಸ್ಟಿನ್ ಕೋರ್ಟ್ನಲ್ಲಿ ಶರಣಾಗಿದ್ದ. ಸದ್ಯ ಈ ಪ್ರಕರಣದ ವಿಚಾರಣೆ ಇವತ್ತಿಗೂ ಕೋರ್ಟ್ನಲ್ಲಿ ವಿಚಾರಣೆ ಹಂತದಲ್ಲೇ ಇದ್ದು, ಈ ನರರೂಪದ ರಾಕ್ಷಸರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.